ಹಾನಗಲ್ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ನಿರ್ಧರಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆದೇಶ ಹೊರಡಿಸಿದ್ದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹಾನಗಲ್ ಮಂಡಲದಿಂದ ಮೌನ ಪ್ರತಿಭಟನೆಯನ್ನು ಮಾಡಲಾಯಿತು. ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡದಂತೆ ಸರ್ಕಾರಕ್ಕೆ ಸೂಚಿಸುವಂತೆ ಮಾನ್ಯ ಘನವೆತ್ತ ರಾಜ್ಯಪಾಲರಿಗೆ ಮಾನ್ಯ ತಹಶೀಲ್ದಾರ್ ಹಾನಗಲ್ ಇವರ ಮೂಲಕ ಮನವಿ ಸಲ್ಲಿಸಲಾಯಿತು.
ಸಿಕ್ಸ್ಟಿ ಸೆವೆಂಟಿ
ಹ್ಮ್ ಭಾಳ ಕಡಿಮೆ ಆಕೈತ್ರಿ.
ಇಷ್ಟೆಲ್ಲ ಬಡವ್ರಿಗೆ ಕಮ್ಮಿ ಆಗೈತಿ. ಸಿದ್ದರಾಮಯ್ಯವರು ಗೊತ್ತೈತಿಲ್ಲ, ರಾಜ್ಯದ ಮುಖ್ಯಮಂತ್ರಿ, ಅವ್ರ ಕಡೆ ಬಂದ್ ಮಾಡಾಕತ್ತಾರ. ಇದನ್ನ ಬಂದ್ ಮಾಡಿ ಬಡವ್ರ ತಲೆ ಮ್ಯಾಗ ಹೊಡ್ಯಾಕತ್ತಾರ.
ಅದಕ್ಕೆ ನಾವು ಬಂದಿದ್ದೀವಿ ಇವತ್ತು.
ಹಾ, ಯಾರಿಗೆ ನೀವು ಹೇಳ್ಬೇಕಲ್ಲ ಸಿದ್ದರಾಮಯ್ಯಗ, ಪ್ರೆಸ್ನವ್ರಿಗೆ ಅದೆಲ್ಲ ಹೇಳ್ಬೇಕು.
ಅಲ್ರಿ, ಒಂದ್ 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 ರೂಪಾಯಿ ಕೊಡೋದು ಹತ್ತು ರೂಪಾಯಿ ಕಸ್ಗಳದ್ರಿ.
ಹೌದೌದು,
ಬಂದ್ ಮಾಡಬೇಡ್ರಿ ಅಂತ ಹೇಳ್ಬೇಕಲ್ರಿ.
ಮೂಗಿಗೆ ತುಪ್ಪ ಒರೆಸಿ ಮೂಗ ಕೊಯ್ಯಾಕ ಕುಂತಾರ್ರಿ.
ಮೂಗಲ್ಲ, ತಲೆನ ಕೊಯ್ಯಾಕತ್ತಾರ. ಮೂಗ್ ಹೋದ್ರ ಮತ್ತೆ ಆರಾಮ.
ಓಕೆ.
ಈ ಮನವಿನ ತಕ್ಷಣ ಮೇಡಮ್ ಅವರು ಚರ್ಚಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸುವ ಏರ್ಪಾಡು ಮಾಡ್ತೀವಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ.
ಇಲ್ಲೇ ಮಕ್ಕೋಬೇಕ್ರಿ ನಾವು.